ಹಲೋ ಮಕ್ಕಳೇ, welcome back to my channel. ನಾವು ಇಷ್ಟು ದಿನ ಪಾಠ ಅದು ಇದು ಅಂತ ತಿಳ್ಕೊಂಡ್ವಿ ಅಲ್ವಾ? ಇವತ್ತು ಒಂದು ಕತೆ ತಿಳ್ಕೊಳ್ಳೋಣ. ಈ ಕತೆ ಯಾವುದ್ರ ಬಗ್ಗೆ ಅಪ್ಪ ಅಂದರೆ ಬೆಳಕಿನ ಬಗ್ಗೆ. ಸ್ಟಾರ್ಟ್ ಮಾಡೋಣವಾ? Okay, done. ಒಂದು ಸಲ ಏನಾಯಿತು, ಬೆಳಕಿನ ಬಗ್ಗೆ ಜೋರು ಗಲಾಟೆ ಸ್ಟಾರ್ಟ್ ಆಯಿತು. ಯಾರ್ಯಾರಪ್ಪ ಅಂದರೆ ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲ ನಾನೇ ಶ್ರೇಷ್ಠ, ನಾನೇ ಹೆಚ್ಚು ಬೆಳಕು ಕೊಡೋದು, ಹಾಗೆ ಹಿಂಗೆ ಅಂಥೇಳಿ ಜೋರಾಗಿ ಅವರವರಲ್ಲೇ ಜಗಳನ ಸ್ಟಾರ್ಟ್ ಮಾಡಿಕೊಂಡ್ರು. ಸ್ಟಾರ್ಟ್ ಮಾಡಿಕೊಂಡು ಆ ಜಗಳ ಸೀದಾ ಎಲ್ಲಿಗೆ ಹೋಯ್ತಪ್ಪ ಅಂದರೆ ದೇವಲೋಕಕ್ಕೆ ಹೋಯ್ತು. ದೇವಲೋಕದಲ್ಲಿ ದೇವಾನುದೇವತೆಗಳೆಲ್ಲ ಸಭೆ ಸೇರಿದರು. ಸಭೆ ಸೇರಿಬಿಟ್ಟು ಯಾಕೆ ಈ ಬೆಳಕಿನ ಜಗಳ ನಡೀತಾ ಇದೆ ಅಂಥೇಳಿ ಮತ್ತು ಅದನ್ನು ಇತ್ಯರ್ಥ ಮಾಡೋದಕ್ಕೋಸ್ಕರ ಎಲ್ಲರೂ ಸೇರಿಕೊಂಡ್ರು. ಸೇರಿಕೊಂಡು ಸೂರ್ಯ, ಚಂದ್ರ ಅವ್ರಿಗೂ ಎಲ್ಲರಿಗೂ ಹೇಳಿ ಕಳಿಸಿದ್ರು, ನಕ್ಷತ್ರಗಳಿಗೆ ಎಲ್ಲರಿಗೂ. ಭೂಲೋಕದಿಂದ ಕೇವಲ ಮಿಂಚುಳ, ಫೈರ್ ಫ್ಲೈ ಗೊತ್ತಲ್ವ ನಿಮಗೆ? ಅಂದರೆ ರಾತ್ರಿ ಹೊತ್ತಲ್ಲಿ ನೋಡಿದರೆ ಅದು ಮಿಣಿ ಮಿಣಿ ಅಂತ ಬೆಳಕು ಹಾಕ್ಕೊಂಡು ಹೋಗ್ತಾ ಇರುತ್ತೆ ಹಾರ್ಕೊಂಡು, ಅಂದರೆ ಜಾಸ್ತಿ ತೇವ ಇರೋಂಥ ಜಾಗದಲ್ಲಿ ಇರುತ್ತೆ. ಆ ಮಿಂಚುಳ ಮಾತ್ರ ಬಂದಿತ್ತು. ಅದನ್ನು ನೋಡಿದ ಇಂದ್ರ ಕೇಳಿದರು, ದೇವರು ಯಾಕೆ ಹಣತೆ ಬಂದಿಲ್ಲ, ಅಂದರೆ ದೀಪ ಬಂದಿಲ್ಲ ಅಂತ ಕೇಳಿದರು. ಆಗ ಆ ಮಿಂಚುಳ ಏನು ಹೇಳ್ತು, ಅದು ಹಣತೆ ಹೇಳ್ತು, ಒಡೆಯ, ನಾನಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅರ್ಹನೋ ಇಲ್ವೋ ನನಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಬರಲ್ಲ, ನೀನು ಹೋಗ್ಬಿಟ್ಟು ಬಾ ಅಂಥೇಳಿ ಹಣತೆ ಹೇಳ್ತು, ಅಂದರೆ ದೀಪ ಹೇಳ್ತು ಅಂಥೇಳಿ ಮಿಂಚುಳ ದೇವೇಂದ್ರಂಗೆ ಹೇಳುತ್ತೆ. ಆಗ ಮಿಕ್ಕಿದ್ದರೆಲ್ಲ ಇದ್ರಲ್ವಾ, ಸರಿ ಆಯಿತು ಅಂಥೇಳಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ್ರು. ಆವಾಗ ಇಂದ್ರ ಹೇಳಿದರು, ಇಲ್ಲ ಇಲ್ಲ, ದೀಪನೂ ಬರಬೇಕು ಈ ಸಭೆಗೆ ಅಂಥೇಳಿ ದೀಪಕ್ಕೆ ತುರ್ತಾಗಿ ನೀನು ದೇವಲೋಕದ ಸಭೆಗೆ ಬರಬೇಕು ಅಂಥೇಳಿ ಹೇಳಿ ಕಳಿಸಿದ್ರು. ದೀಪ ಏನು ಮಾಡ್ತು, ಆ ದೇವಲೋಕದ ಸಭೆಗೆ ಬಂತು. ಇವಾಗ ಸಭೆಯಲ್ಲಿ ದೇವಾನುದೇವತೆಗಳೆಲ್ಲ ಇದ್ದಾರೆ, ಸೂರ್ಯ ಇದ್ದಾರೆ, ಚಂದ್ರ ಇದ್ದಾರೆ, ನಕ್ಷತ್ರ ಇದ್ದಾರೆ, ಮಿಂಚುಳ ಇದೆ ಭೂಲೋಕದಿಂದ, ಅದ್ರ ಜೊತೆಗೆ ಹಣತೆನೂ ಕೂಡ ಒಂದು ಬಂತು, ಅಂದರೆ ದೀಪನೂ ಕೂಡ ಬಂತು. ಬಂದು ಇನ್ನೇನು ಸಭೆ ಸ್ಟಾರ್ಟ್ ಆಯಿತು. ಅವಾಗ ಹೇಳಿದರು, ಈಗ ಯಾರ್ಯಾರು ಶ್ರೇಷ್ಠ ಅನ್ನೋದನ್ನು ನೀವು ನೀವು ನಿಮ್ಮ ಮಾತುಗಳಲ್ಲೇ ಹೇಳ್ರಪ್ಪ ಅಂಥೇಳಿ ಏನು ಮಾಡಿದರು, ಇಂದ್ರದೇವ ಹೇಳಿದರು. ಆವಾಗ ಮೊದಲನೇದಾಗಿ ಬಂದಿದ್ದು ಸೂರ್ಯ. ಸೂರ್ಯ ಬಂದುಬಿಟ್ಟು, ಇಡೀ ಪ್ರಪಂಚಕ್ಕೆ ಬೆಳಕು ಕೊಡೋನು ನಾನೊಬ್ಬನೇ, ನನ್ನಷ್ಟು ಅತಿಯಾಗಿ ಬೆಳಕನ್ನು ಕೊಡೋರು ಯಾರೂ ಇಲ್ಲ, ನನ್ನಷ್ಟು ಬಲಶಾಲಿಗಳು ಯಾರೂ ಇಲ್ಲ, ನಾನು ಇಲ್ಲದೇ ಯಾವ ಕೆಲಸನೂ ಆಗೋದಿಲ್ಲ, ಅದಕ್ಕೆ ನಾನೇ ಶ್ರೇಷ್ಠ ಬೆಳಕಲ್ಲಿ, ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ ಅಂತೇಳಿ ಸೂರ್ಯ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತು. ನಾನು ಇಲ್ಲದೇ ಯಾವ ಕೆಲಸ ಕಾರ್ಯಗಳು ಆಗೋದಿಲ್ಲ, ಯಾವ ಅಂದರೆ ಬೇರೆ ರೀತಿಯ ಕೆಲಸಗಳು ಕೂಡ ಆಗೋದು. ಇವಾಗ ಸಸ್ಯಗಳ ಆಹಾರ ತಯಾರು ಮಾಡೋದಕ್ಕೂ ನಾನೇ ಬೇಕು. ಸೊ ಪ್ರತಿಯೊಂದಕ್ಕೂ ನಾನೇ ಬೇಕಾಗಿರೋದ್ರಿಂದ ನಾನು ಸರ್ವಶ್ರೇಷ್ಠ ಅಂತೇಳಿ ಸೂರ್ಯ ಹೇಳ್ತು. ಸರಿ, ಅದು ಕೂತ್ಕೊಂಡು ನೆಕ್ಸ್ಟ್ ಬಂದಿದ್ದು ಚಂದ್ರ. ಚಂದ್ರ ಬಂದು ಚಂದ್ರ ಸ್ಟಾರ್ಟ್ ಮಾಡ್ತು. ಓ ಸೂರ್ಯ, ನೀನು ಬರೀ ಬೆಳಕಲ್ಲಿ ಮಾತ್ರ ಇರ್ತೀಯ ಹಗ್ಲೊತ್ತಲ್ಲಿ, ರಾತ್ರಿ ಹೊತ್ತಾಗೇನು ಬರಲ್ಲಪ್ಪ ನೀನು, ಬರೋದು ರಾತ್ರಿ ಹೊತ್ತಲ್ಲಿ ಬರೋದು ನಾನು. ಅರ್ಧ ದಿನ ಅಷ್ಟೇ ನಿನ್ನ ಕೆಲಸ, ಇನ್ನು ಅರ್ಧ ದಿನ ನಾನು ಕೆಲಸ ಮಾಡೋದು ನಾನು. ನೀನು ಜನಗಳಿಗೆಲ್ಲ ಉರಿ ಉರಿಯಾಗಿರೋಂಥ ಬಿಸಿಲು ಕೊಡ್ತೀಯ, ಆದರೆ ನಾನು ಹಾಗಲ್ಲ. ರಾತ್ರಿ ಹೊತ್ತಲ್ಲಿ ಕಡಿಮೆ ಬೆಳಕಾದರೂ ಪರವಾಗಿಲ್ಲ, ನಾನು ಜನಗಳಿಗೆ ತಂಪಾಗಿ ಬೆಳಕನ್ನು ಕೊಡ್ತೀನಿ, ಅವರಿಗೆ ಹಿತವಾಗಿರುವಂಥ ವಾತಾವರಣದಲ್ಲಿ ನಾನು ಅವರಿಗೆ ಬೆಳಕನ್ನು ಕೊಡ್ತೀನಿ. ರಾತ್ರಿ ಹೊತ್ತಲ್ಲಿ ನನ್ನ ಬೆಳಕೆ ಅವರಿಗೆ ಹೆಚ್ಚಾಗಿ ಉಪಯೋಗ ಆಗೋದು. ಮತ್ತು ಅಷ್ಟೇ ಅಲ್ಲ, ಈಗ ಕವಿಗಳು ಕವನಗಳನ್ನ ಬರಿಬೇಕಂದ್ರೆ, ಸಾಹಿತಿಗಳು ಸಾಹಿತ್ಯ ಬರಿಬೇಕಂದ್ರೆ, ಅಷ್ಟೇ ಅಲ್ಲ, ಪ್ರೇಮಿಗಳಿಗೂ ಕೂಡ ನಾನೇ ಸ್ಫೂರ್ತಿ. ಒಂದು ಹಾಡನ್ನು ಬರಿಬೇಕಂದ್ರೂ ನಾನೇ ಸ್ಫೂರ್ತಿ. ಅದಕ್ಕೆ ನಿನಗಿಂತ ಹೆಚ್ಚಾಗಿ ನಾನು ಶ್ರೇಷ್ಠ ಅಂತೇಳಿ ಚಂದ್ರ ವಾದ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮಕ್ಕಳಿಗೆ ಊಟ ಮಾಡಿಸುವಾಗ ನನ್ನನ್ನೇ ತೋರಿಸಿ ಊಟ ಮಾಡಿಸೋದು, ಆಟ ಆಡಿಸುವಾಗ ನನ್ನನ್ನೇ ತೋರಿಸಿ ಆಟ ಆಡಿಸೋದು, ರಮಿಸುವಾಗ ಕೂಡ ನನ್ನನ್ನು ಹೇಳ್ಕೊಂಡೇ ರಮಿಸ್ತಾರೆ. ಅಂಥದ್ರಲ್ಲಿ ನಿನಗಿಂತ ನಾನು ತುಂಬ ಶ್ರೇಷ್ಠ ಅಂತೇಳಿ ಚಂದ್ರ ಹೇಳುತ್ತೆ. ಆಗ ಚಂದ್ರನ ಸರದಿ ಮುಗಿಯುತ್ತೆ. ನೆಕ್ಸ್ಟ್ ಬರೋದು ನಕ್ಷತ್ರಗಳು. ನಕ್ಷತ್ರಗಳು ಬರ್ತವೆ. ಸೂರ್ಯ ನೀನು ಅಷ್ಟೇ, ಸೂರ್ಯದೇವ ಬೆಳಕಿನ ಹೊತ್ತಲ್ಲಿ ಬರ್ತೀಯ, ಬೆಳಕನ್ನು ಕೊಡ್ತೀಯ. ಚಂದ್ರದೇವ ನೀನು ತಿಂಗಳಲ್ಲಿ 15 ದಿನ ಮಾತ್ರ ಇರ್ತೀಯ, ಇನ್ನು 15 ದಿನ ನೀನು ಇರೋದೇ ಇಲ್ಲ. ಆದರೆ ನಾವು ಹಾಗಲ್ಲ, ಪುಟ್ಟದಾಗಿದ್ರೂ ಪ್ರತಿದಿನವೂ ನಾವು ಇರ್ತೀವಿ. ಪ್ರತಿದಿನ ನಮ್ಮದು ಚಿಕ್ಕ ಬೆಳಕಾದ್ರೂ ನಾವು ಅದನ್ನು ಅವರಿಗೆ ಪ್ರತಿದಿನವೂ ಕೊಡ್ತೀವಿ. ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ನಾವೇ ಸ್ಫೂರ್ತಿ, ನಾವೇ ಬೇಕು. ರಾತ್ರಿ ಹೊತ್ತಲ್ಲಿ ಮಕ್ಕಳೆಲ್ಲ ನಮ್ಮನ್ನು ನೋಡಿಕೊಂಡು ಖುಷಿಯಾಗಿ ಊಟ ಮಾಡ್ತಾರೆ, ಆಟ ಆಡ್ತಾರೆ, ಎಲ್ಲದನ್ನು ಮಾಡ್ತಾರೆ. ನಾವು ಎಷ್ಟೋ ಜನಗಳಿಗೆ ಸ್ಫೂರ್ತಿಯಾಗಿದ್ದೀವಿ. ಸೊ ನಿಮ್ಮಿಬ್ಬರಿಗಿಂತ ನಾವು ಶ್ರೇಷ್ಠ ಅಂಥೇಳಿ ನಕ್ಷತ್ರಗಳು ವಾದ ಮಾಡ್ತವೆ. ನೆಕ್ಸ್ಟ್ ಅದೆಲ್ಲ ಆದಮೇಲೆ ಮಿಂಚುಳ ಇರುತ್ತಲ್ವ, ಅದೂ ಬರುತ್ತೆ. ಬಂದುಬಿಟ್ಟು ನಾನು ಪುಟ್ಟ ಬೆಳಕು ಆದ್ರೂ ಭೂಮಿಯಲ್ಲಿ ನನ್ನದೇ ಆದ ಒಂದು ಗುರುತನ್ನು ಇಟ್ಕೊಂಡಿದ್ದೀನಿ ನಾನು. ನನ್ನ ಪುಟ್ಟ ಬೆಳಕಾದ್ರೂ ಅಷ್ಟರಲ್ಲೇ ನಾನು ಮಿಳ್ಕೊಂಡು ಹೋಗ್ತೀನಿ ಅಂತೇಳಿ ಏನು ಹೇಳುತ್ತೆ, ಮಿಂಚುಳ ಹೇಳುತ್ತೆ. ಮತ್ತು ಲಾಸ್ಟಿಗೆ ದೀಪ ಬರುತ್ತೆ. ದೀಪ ಬಂದು ಆಗ ಹೇಳುತ್ತೆ, ನಾನು ಇಲ್ಲಿಗೆ ಬರಬೇಕೋ ಬರಬಾರ್ದು ಅಂತ ಗೊತ್ತಿಲ್ಲದೇ ನಾನು, ಅಂದರೆ ಇದಕ್ಕೆ ನಾನು ಅರ್ಹನೋ ಇಲ್ಲೋ ಅಂತ ಗೊತ್ತಿಲ್ಲದೇ ನಾನು ಬರಲಿಲ್ಲ, ಆದರೂ ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ನಾನು ಬಂದಿದ್ದೀನಿ. ಇಲ್ಲಿ ಎಲ್ಲರೂ ನೀವು ನಿಮ್ಮ ನಿಮ್ಮ ಶ್ರೇಷ್ಠತೆ ಬಗ್ಗೆ ಹೇಳ್ಕೊಂಡ್ರಿ. ನಾನು ಒಂದು ಚಿಕ್ಕ ದೀಪ, ನಿಮ್ಮ ಜೊತೆಗೆ ಅಂದರೆ ನಿಮ್ಮ ಜೊತೆಗೆ ಸ್ಪರ್ಧೆ ಮಾಡೋದಕ್ಕೆ ಯೋಗ್ಯನೋ ಅಲ್ಲೋ ನನಗೆ ಗೊತ್ತಿಲ್ಲ, ಆದರೆ ನಾನು ನನಗೆ ಎಷ್ಟಾಗುತ್ತೋ ಅಷ್ಟು ಬೆಳಕನ್ನು ನಾನು ಜನಗಳಿಗೆ ಕೊಡ್ತೀನಿ. ಅವರಿಗೆ ಬೇಕಂದಾಗ ಮಾತ್ರ ನಾನು ಬೆಳಕನ್ನು ಕೊಡ್ತೀನಿ, ಬೇಡ ಅಂದರೆ ನಾನು ಬೆಳಕನ್ನು ಕೊಡೋದಿಲ್ಲ. ಅವ್ರಿಗೆ ಅವಶ್ಯಕತೆ ಇದ್ದಾಗ ಮಾತ್ರ ನಾನು ಕೊಡ್ತೀನಿ, ಅವಶ್ಯಕತೆ ಇಲ್ಲದಾಗ ಸುಮ್ಮನಾಗ್ಬಿಡ್ತೀನಿ. ಆದರೂ ಚಿಕ್ಕ ಬೆಳಕಾದ್ರೂ ಅವರಿಗೆ ಅತಿಯಾಗಿ ಉಪಯೋಗ ಆಗೋದು ನನ್ನ ಬೆಳಕೆ. ಸೂರ್ಯನ ಬೆಳಕು ಉಪಯೋಗ ಅಷ್ಟೊಂದು ಉಪಯೋಗ ಆಗಲ್ಲ, ಚಂದ್ರನ ಬೆಳಕು ಅಷ್ಟೊಂದು ಉಪಯೋಗ ಆಗಲ್ಲ, ತಾರೆಗಳ ಬೆಳಕು ಅಷ್ಟೊಂದು ಉಪಯೋಗ ಆಗಲ್ಲ. ಹೆಚ್ಚಿನದಾಗಿ ಉಪಯೋಗಿಸೋದು ನನ್ನ ಬೆಳಕನ್ನು. ಅವ್ರಿಗೆ ಬೇಡ ಅಂದ್ಬಿಟ್ರೆ ನಾನು ಅದನ್ನು ಹಾರಿಸ್ಬಿಟ್ರೆ ನಾನು ಸುಮ್ಮನಾಗ್ಬಿಡ್ತೀನಿ. ಆದರೆ ನೀವು ಯಾರಾದ್ರೂ ಹಂಗೆ ಮಾಡೋಕ್ಕೆ ಸಾಧ್ಯನಾ? ಸಾಧ್ಯನಾ? ಸೂರ್ಯ ಎಲ್ಲಾದ್ರೂ ನಮಗೆ ಸೂರ್ಯನ ಬಿಸಿಲು ಬೇಡಪ್ಪ ಅಂದರೆ ಸೂರ್ಯ ಎಲ್ಲ ವಾಪಸ್ ಹೋಗುತ್ತಾ? ಚಂದ್ರನ ಬೆಳಕು ಬೇಡ ಅಂದರೆ ವಾಪಸ್ ಹೋಗುತ್ತಾ? ನಕ್ಷತ್ರಗಳು ಬೇಡ ಅಂದರೆ ವಾಪಸ್ ಹೋಗುತ್ತಾ? ಆಗಲ್ಲ ಅಲ್ವಾ? ಅದಕ್ಕೆ ದೀಪ ಹೇಳ್ತು, ನಾನು ಬೇಡ ಅಂದರೆ ನಾನು ಸುಮ್ಮನಾಗ್ಬಿಡ್ತೀನಿ, ಆದರೆ ನಿಮ್ಮ ಕೈಲದು ಸಾಧ್ಯನಾ? ಸೊ ನಾನು ಇಷ್ಟು ಚಿಕ್ಕವನಾಗಿದ್ರೂ ಅವರಿಗೆ ಅವಶ್ಯಕತೆ ಯಾವಾಗಿರುತ್ತೋ ಆವಾಗ ನಾನು ಬೆಳಕನ್ನು ಕೊಡ್ತೀನಿ. ಇದು ನಾನು ನನ್ನನ್ನೇ ಹೇಳ್ಕೊಂಡು ನನ್ನನ್ನು ಹೊಗಳ್ಕೋತಾ ಇರೋದಲ್ಲ, ಇದು ಸಾಮಾನ್ಯವಾಗಿ ನಡೆಯೋ ಅಂಥದ್ದು ಅಂತೇಳಿ ವಿನಮ್ರವಾಗಿ ದೀಪ ಹೇಳಿಬಿಟ್ಟು ಹೋಗಿ ಕುತ್ಕೊಳ್ಳುತ್ತೆ. ಆಗ ಆ ಸಭೆಯಲ್ಲಿ ಇದ್ದಿದ್ದಂತಹ ಎಲ್ಲ ದೇವಾನುದೇವತೆಗಳು ಮತ್ತು ಅವರ ಸಹಚರರು ಎಲ್ಲರೂ ಎದ್ದು ನಿಂತ್ಕೊಂಡು ಜೋರಾಗಿ ಚಪ್ಪಾಳೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಹೋ, ದೀಪ ಎಷ್ಟು ಚೆನ್ನಾಗಿ ಮಾತಾಡ್ತಪ್ಪ, ಅದು ನೋಡೋದಕ್ಕೆ ಇಷ್ಟಿದ್ರೂ ಹೌದು, ದೀಪ ನಮಗೆ ಬೇಕಂದ್ರೆ ಮಾತ್ರ ಬೆಳಕು ಕೊಡುತ್ತೆ, ಇಲ್ಲಾಂದರೆ ಅದು ಸುಮ್ಮನಾಗ್ಬಿಡುತ್ತೆ ಅಂತೇಳಿ ಎಲ್ಲರಿಗೂ ಅದ್ರ ಮಾತು ತುಂಬಾ ಇಷ್ಟ ಆಯಿತು. ಎಲ್ಲರೂ ಎದ್ದು ಚಪ್ಪಾಳೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇವಾಗ ಯಾರು ಅದ್ರ ಬಗ್ಗೆ ಇನ್ನೇನು ಮಾತಾಡೋಕ್ಕೆ ಬೇಕಾಗಿರಲಿಲ್ಲ. ಆವಾಗ ಇಂದ್ರದೇವ ಬಂದ್ಬಿಟ್ಟು ಹೇಳಿದರು, ಯಾರು ನಾನು ಹೀಗೆ ನಾನು ಹಾಗೆ ಅಂತೇಳಿ ಹೊಗಳ್ಕೊಳೋದು ಬೇಕಾಗಿಲ್ಲ, ಅವರವರ ಕರ್ತವ್ಯವನ್ನು ಅವರವರು ಯಾರು ಕರೆಕ್ಟಾಗಿ ಪಾಲಿಸ್ತಾರೋ ಆಗ ಗೌರವಗಳು ಕೀರ್ತಿಗಳು ಎಲ್ಲನೂ ಅವರನ್ನೇ ಹರಿಸ್ಕೊಂಡು ಬರ್ತವೆ. ನಾವು ಅಷ್ಟೇ ಈಗ ಓದೋವಾಗ ಕರೆಕ್ಟಾಗಿ ನಾವು ಕುತ್ಕೊಂಡು ಓದಿದರೆ ಸಾಕು, ನಾವೇನ್ರ ಬಗ್ಗೆನೂ ಯೋಚನೆ ಮಾಡೋದು ಬೇಡ. ನೀ ಕರೆಕ್ಟಾಗಿ ಕುತ್ಕೊಂಡು ಓದಿ ಎಕ್ಸಾಮ್ ಬರೆದ್ರೆ ನೀನು ಒಳ್ಳೆ ಮಾರ್ಕ್ಸನ್ನು ತಗೊತೀಯ, ಆವಾಗ ಎಲ್ಲ ಪ್ರಶಸ್ತಿಗಳು ಬರ್ತವೆ, ಆಮೇಲೆ ಒಳ್ಳೊಳ್ಳೆ ಸ್ಕೂಲು ಅಥವಾ ಕಾಲೇಜಸಲ್ಲಿ ಅಡ್ಮಿಷನ್ಸು ಸಿಗುತ್ತೆ ಅಲ್ವಾ? ಅದೇ ಥರ ನಾವು ನಮ್ಮ ಕೆಲಸವನ್ನಷ್ಟೇ ಮಾಡಬೇಕು. ಅದಕ್ಕೆ ಬೇಕಿರೋಂಥ ಅದರ ಪ್ರತಿಫಲ ದೇವರು ನಮಗೆ ಕೊಟ್ಟೇ ಕೊಡ್ತಾನೆ. ಅದೇ ಥರ ಇಂದ್ರನೂ ಕೂಡ ಆ ಸಭೆಯಲ್ಲಿ ನಮ್ಮ ನಮ್ಮ ಕೆಲಸಗಳ ನಾವು ಅವರವರ ಕೆಲಸದಲ್ಲಿ ಎಲ್ಲರೂ ಅವರು ಶ್ರೇಷ್ಠರು, ಆದರೆ ಯಾರೂ ಅದನ್ನು ಹೊಗಳ್ಕೋಬಾರ್ದು, ಅವ್ರವ್ರ ಕೆಲಸನಷ್ಟೇ ಅವರು ಮಾಡ್ಕೋಬೇಕು. ಸೊ ಇವತ್ತು ಹಣತೆ ಅನ್ನೋದೇನಿದೆ, ದೀಪ, ಅದು ಎಲ್ಲರಿಗೂ ತುಂಬ ಮೆಚ್ಚುಗೆ ಆಗಿರುವಂತಹ ಕೆಲಸವನ್ನು ಮಾಡುತ್ತೆ. ಸೊ ಅದಕ್ಕೋಸ್ಕರ ಬೆಳಕಿನಲ್ಲಿ ದೀಪನೇ ಶ್ರೇಷ್ಠ ಅಂತೇಳಿ ಇಂದ್ರದೇವರು ಹೇಳ್ತಾರೆ. ಅಲ್ಲಿಗೆ ಸಭೆ ಮುಕ್ತಾಯ ಆಗುತ್ತೆ. ಚೆನ್ನಾಗಿತ್ತ ಕತೆ? ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಇದೇ ಥರ ಕತೆ ಬೇಕು ಅಂದರೆ ಕಮೆಂಟ್ ಮಾಡಿ. Thank you.